ಮೂಲವ್ಯಾಧಿಗೆ ಹೇಳಿದ ಮದ್ದು ಇದು. ನಾವು ಆಲ್ರೆಡಿ ಪರಿಮಳ ಬರೋದು. ಯಾವ ಹುಲ್ಲು ಇದ್ರು ಕೂಡ ಮಾಡ್ತಾರೆ ಅಂದ್ರೆ ಇದರ ಉಪಯೋಗ ಕೇಳಿದ್ರೆ ಯಾರು ಕೂಡ ಬಿಡ್ಲಿಕ್ಕಿಲ್ಲ.
ಮಾತೆರೆಗ್ಲ ನಮಸ್ಕಾರ. ಯಾನೊಂಜಿ ಇತ್ತೊಂಜಿ ಚಟ್ನಿ ಮಲ್ತೊಂದುಲ್ಲೆ ಒಂಜಿ ಇಂದೆತ್ತ. ಐನ್ ಇತ್ತೆ ತೋಜ್ಪವೆ ಇಂಚಿನ ಇಂಚಿನ.
ನೆಡ್ದು ಮಂತದಾರ?
ನೆಡ್ದು ದುಂಬು ಒಂದು ಕಷಾಯ ಮಲ್ತದೇನೆ.
ಕಷಾಯ.
ಕಷಾಯ, ಚಟ್ನಿ ಮಲ್ತೀಜಿ. ತಂಬುಲ್ಲ ಆಪುಂಡು, ಚಟ್ನಿಲ ಆಪುಂಡು.
ಹೇಳ್ತಾ ಇದ್ದಾರೆ ಅಂದ್ರೆ ಇವತ್ತು ಒಂದು ಅವರು ಚಟ್ನಿಯ Recipe ತೋರಿಸ್ತಾ ಇದ್ದಾರೆ. ಇದಕ್ಕಿಂತ ಮೊದಲು ಅದರದ್ದು ಕಷಾಯ ಮಾಡಿ ತೋರಿಸಿದ್ದಾರೆ.
ಮಲ್ತದುಂಡು.
ಅದು ತುಂಬ ಒಳ್ಳೆಯದು. ಅದು ಯಾವುದು ಅಂತ ಹೇಳಿ ಅವರಿಗೆ ಈಗ ಗಿಡ ತೋರಿಸ್ತಾರೆ, ಹೇಗೆ ಮಾಡುದು ಅಂತ ಹೇಳಿ. ಜೀವಕ್ಕೆ ತುಂಬ ಒಳ್ಳೆಯದು, ತಂಪು ಕೂಡ. ಇದ್ರ ಚಟ್ನಿ ಕೂಡ ಆಗ್ತದೆ, ತಂಬುಳಿ ಕೂಡ ಆಗ್ತದೆ. ಈಗ ಅವರು ಅದನ್ನು ಕಷಾಯ ಕೂಡ ಆಗ್ತದೆ.
ಕಷಾಯ ಎಲ್ಲ.
ಅದು ನಾವು ಗಿಡ ಅಂತ ಹೇಳಿದ್ರೆ ಎಲ್ಲರೂ ಅದನ್ನು ನೋಡಿದ್ರೇನೆ ಬೈತಾರೆ. ಅದೇ ನೆನಪಿರತ್ತೆ, ಯಬ್ಬಾ ಇಂಚಿನ ದೈ ಇಂದು ದೈ ದೈ ಅಂತ ಎಂತ ಗಿಡ ಅಂತ ಹೇಳಿ.
ಆ ದೈನಾ ಮಲ್ಪೇರ.
ಆ ಗಿಡದಿಂದಲೂ ಈ ಥರ ಎಲ್ಲ ಉಪಯೋಗ ಇದೆಯಾ, ಹೆಲ್ತ್ ಬೆನಿಫಿಟ್ ಇದೆಯಾ ಅಂತ ಹೇಳಿ, ಯಾವುದೆಲ್ಲ ಯಾವುದು ಗಿಡ ಅಂತ ಹೇಳಿ.
ಓ ದೈ ಇಂದು ತೋಜ್ಪವೆ.
ಸರಿ, ಅವರೀಗ ತೋರಿಸ್ತಾರಂತೆ, ನೋಡುವ. ನೋಡಿ, ಇದು ಗಿಡ.
ಮುಟ್ರ ಮುಟ್ರ ಮುದ್ದೆ ಆಪುಂಡು. ನಾಚಿಗೆ ನಾಸಿಗೆ ಮುಳ್ಳು ಪೇರು ತುಳುಟು.
ನಾಚಿಕೆ ಮುಳ್ಳು.
ನೆತ್ತ
Kannada ದ ನಾಚಿಕೆ ಮುಳ್ಳೆ.
ಕೊಡಿ. Kannada ಎಂಚ ಪನ್ಪೇರು ಗೊತ್ತಿಜ್ಜಿ.
ಇದ್ರದ್ದು ಕಷಾಯ ಅವತ್ತು ಮಾಡಿ ತೋರಿಸಿದ್ದೇವೆ.
ಮುಟ್ರಾಪುಜಿ, ಮುಚ್ಚುಡವು ಮುಟ್ಟುನಾಗ. ಕಷಾಯ ಒಂದು ಮುಲಾದಿ ಪನ್ಪೇರತ್ತ, ನೆತ್ತಿ ನೆತ್ತಿ ಗಂಡೆ. ಇಂಚ ತುಳುಟು ನೆತ್ತಿ ಗಂಡೆ ಅಂದ್ ಪನ್ಪೇರು.
ಮೂಲವ್ಯಾಧಿಗೆ ಹೇಳಿದ ಮದ್ದು ಇದು. ನಾವು ಆಲ್ರೆಡಿ ತೋರಿಸಿದ್ದೇವೆ ವಿಡಿಯೋದಲ್ಲಿ.
ಕಷಾಯ ಮಲ್ತದ್ದು ತೋಚ್ಪದನತ. ಆಯ್ತಾ, ಚಟ್ನಿಲ ಆಪುಂಡು. ಮುಟ್ಟುನಾಗ ಮುದ್ದೆ ಆಪುಂಡು. ಮುಳ್ಳುಡು ಮುಟ್ರಾಪುಜಿ, ಮುಳ್ಳುಂಟು ನೆಟ್ಟು.
ಅದರಲ್ಲಿ ನಾವು ಗಿಡ ಸಮೇತ, ಬೇರು ಸಮೇತ ನಾವು ತಕೊಂಡದ್ದು ಕಷಾಯಕ್ಕೆ.
ಕಷಾಯಗೂ ಬೇರ್ಲ ಇಲ್ಲ ಒಟ್ಟಿಗೆ ದೆತ್ತದು ಕಷಾಯ ಮಲ್ತಿನ ತೋಜಾದನತ, ಜೀರ್ದರಿ ಮಾತ ಪಾಡ್ದು.
ಅಂದ್.
ಒಂದು ಚಟ್ನಿ.
ಖಾಲಿ ಕೊಡಿ.
ಅವು ಕೊಡಿ ಇಂದು.
ಆಹಾ, ಇಂದು ಕೊಡಿ.
ಇಂದು ಕೊಡಿ, ಅವು ಬೇರ್ಲ.
ದೈಲ.
ದೈಲ ಒಟ್ಟಿಗೆ.
ಇದ್ರದ್ದು ಚಿಗುರು ಮಾತ್ರ ನಮಗೀಗ ಚಟ್ನಿಗೆ ಅಥವಾ ತಂಬುಳಿ ಮಾಡಬೇಕಾದ್ರೆ. ಕಷಾಯಕ್ಕಾದ್ರೆ ಬೇರು ಮತ್ತೆ ಗಿಡ.
ತಪ್ಪು.
ಚಿಗುರಿದ್ರೆ ಸಾಕು. ದೇಹಕ್ಕೆ ಮೂಲ ವ್ಯಾಧಿಗೆ ಹೇಳಿದ ಮದ್ದು ಇದು. ಯಾವ ರೀತಿಯಲ್ಲಿ ಕೂಡ ನಾವು ತಕೊಳ್ಬಹುದು. ಕಷಾಯ ಮಾಡಿ ತಕೊಳ್ಬಹುದು, ಚಟ್ನಿ ಮಾಡಿ ತಕೊಳ್ಬಹುದು, ತಂಬುಳಿ ಮಾಡಿ ತಕೊಳ್ಬಹುದು.
ಎಂಚ ದೆತೊನೊಲಿ.
ಸಿಂಪಲ್ ಆಗಿದೆ Recipe. ಇನ್ನು ಇಜ್ಜಿನ ನಾಚಿಕೆ ಮುಳ್ಳು ಒಯ್ಕ್ ಮತ ಆಪುಂಡು.
ಅವೇ ಉಂದೆ ನೆತ್ತಿ ಅಂಡೆಗ್ ಉಂದೆಕ್ ಸಂಪುಲ. ಬೊಕ್ಕ ಉಂದೆಕ್ ಚಟ್ನಿ ಕಡಾರ್ಲ ಆಪುಂಡು.
ಕಷಾಯ ಎಲ್ಲ ಆಪುಂಡು.
ಕಷಾಯ ಎಲ್ಲ.
ಬಾಕಿ ಒಯ್ಕ್ ಆಪುಂಡು.
ಬಾಕಿ ಈ ಕೂಲಿ ಬೇನೆಗ್ಲ ಆಪುಂಡು ಅಂದ್ ಪನ್ಪೇರು.
ಹಲ್ಲು ನೋವಿಗೆ ಕೂಡ ಆಗ್ತದಂತೆ ಇದು.
ಕಷಾಯ ದೀದು.
ಅವು ಎಂಚ ಮಲ್ಪುನಿ?
ಒಟ್ಟಿಗೆ ಬರ್ತದೆ. ನೆಕ್ ಗುದ್ದುದು ಕಷಾಯ ದೀಪುನ ಬಾಯಿ ಕುಲ್ನ ಒಂಜಿ ಚೂರು ಉಪ್ಪು ಆಡೋಡು.
ಉಪ್ಪು ಹೊಡೆದು ಬಾಯಿ ಕುಲೋಡು.
ಅವರೆಂತ ಹೇಳ್ತಾ ಇದ್ರಂತೆ ಹೇಳಿ.
ಹುರಿ ತಿಂದದು ಕುತ್ತುನತ ಐಕ್.
ಅವರೆಂತ ಹೇಳ್ತಾ ಇದ್ದಾರೆ ಅಂದ್ರೆ, ಈ ಗಿಡವನ್ನು ತೆಗೆದು ಬೇರು ಸಹಿತ ಇದನ್ನು ತೊಳೆದು ಗುದ್ದಿ ಅಂತೆ ಕಷಾಯ ಮಾಡಿ, ಈ ಹಲ್ಲೆಲ್ಲ ನೋವಿರ್ತದಲ್ಲ, ಹುಳ ತಿಂದಿರ್ತದಲ್ಲ, ಆ ಹಲ್ಲು ನೋವಿಗೆ ಇದರಲ್ಲಿ ಈ ಕಷಾಯದ ನೀರಿನಲ್ಲಿ ಮುಕ್ಕಳಿಸ್ಬೇಕು. ಒಂದು ಏತ ದಿನ?
ಅಣ್ಣ ಬೇನೆ ಕೈದಾಯಿನೆಟ.
ಬೇನೆ.
ಒಂಜಿ ರಡ್ಡು ಮೂಜಿ ದಿನ ಬೇನೆ ಕೈದಾಯಿ.
ನೋವು ಎಲ್ಲಿಯವರೆಗೆ ಕಮ್ಮಿ ಆಗ್ತದೆ ಅಷ್ಟರ ಆ ಆ ತನಕ ಈ ನೀರಿನ ಕಷಾಯ, ಈ ನಾಚಿಕೆ ಮುಳ್ಳಿನ ಕಷಾಯದಲ್ಲಿ ಬಾಯಿ ಮುಕ್ಕಳಿಸ್ಬೇಕು. ಆ ನೋವು ಕಡಿಮೆ ಆಗ್ತದೆ ಅಂತ ಹೇಳ್ತಾರೆ ಅವರು. ಬೊಕ್ಕ
ಚಟ್ನಿಗೆ ಐತೆ.
ಮೂಲವ್ಯಾಧಿಗೆ ಹೇಳಿದ ಮದ್ದು.
ಐಕ್.
ಯಾರಿಗೆಲ್ಲ ಮೂಲವ್ಯಾಧಿ, ನೆತ್ತಿಕಣ್ಣೆ ಅಂತ ಹೇಳ್ತಾರೆ, ಈ ಮೋಷನಲ್ಲಿ ರಕ್ತ ಎಲ್ಲ ಹೋಗ್ತದಲ್ಲ, ಅದಕ್ಕೆ ಹೇಳಿದ ಮದ್ದು ಇದು ನಾಚಿಕೆ ಮುಳ್ಳು.
ಬೇರು ಸಮೇತ ಇನ್ ಮಲ್ಪೊಡು ಐಕ್, ಚಟ್ನಿ ಗಂಚತ್ತು.
ಅದು ಬೇರು ಸಹಿತ ಸ್ವಲ್ಪ ಜೀರಿಗೆ ಹಾಕಿ ಗುದ್ದಿ ಗಿಡ ಸಮೇತ ಅದನ್ನು ಹಾಕಿ ಇದು ಕಷಾಯ ಮಾಡಿ ಕುಡಿಬೇಕು. ಒಂದು ತಿಂಗಳಾದ್ರೂ ನೀವು ಮಾಡಲೇಬೇಕು.
ಅವಿ ಐಕ್ ಏಪಲ್ ಪರ್ನಲ್ ದಾಲ ಆಪುಜಿ.
ಆಪು ಜೊತೆ.
ದಾಲ ಆಪುಜಿ. ಇದು ಸಂಪುಲತ ಬಾರಿ ಎಡ್ಡೆ ಆತ ಸರ್ರೋಗು.
ಒಂದು.
ಒಯ್ಕಲ ದಾಲಂದು ಮಿಸ್ಟೇಕ್ ಇಜ್ಜಿ. ಬಾಕಿ ದಂಡ ಐತೆ ಒಂಜಿ ಎಂಚಿನ ಆಂಡಲೊಂದು ಆಪುಂಡು ಪರ್ನಗಂಡ. ಅವೇ ಮೂಲಾದಿ ಕೊಂಜಿ 5 ದಿನ ಅಂಡಲದ ನೋಡಾಪುಂಡು.
ಮೂಲವ್ಯಾಧಿಗೆ 5 ದಿವಸ ತಗೊಳ್ಳೇಬೇಕಂತೆ.
ದೆತೋ ನೋಡಿ ಅವೇ ಕೂಲಿ ಕುತ್ತುನತ ಕುತ್ತುನ ಕಮ್ಮಿ ಆಪುಂಡು. ನೆಟ್ ಬಾಯ್ಕುಲಿಂದ.
ನಮ್ಮ ಮನೆಯಲ್ಲಿ ಜನ ಜಾಸ್ತಿ, ಹಾಗೆ ಸ್ವಲ್ಪ ಜಾಸ್ತಿ ಬೇಕಾಗ್ತದೆ ಚಟ್ನಿಗೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಮನೆಯಲ್ಲಿ. ನಾವು ನಾಚಿಕೆ ಮುಳ್ಳಂತ ಹೇಳಿ ಅದನ್ನು ಕಡೆಗಣಿಸ್ತೇವೆ, ಆದರೆ ನಾಚಿಕೆ ಮುಳ್ಳಿಂದ ಎಷ್ಟೆಲ್ಲ ಪ್ರಯೋಜನ ಇದೆ ಅಂತ ಹೇಳಿದರೆ.
ಅವೇ ಮುಟ್ಟುನಾಗ ಕಂತುಂಡು. ಮುಟ್ರಾಪುಜಿ ಅನಂದು ಓಲ್ಲ ತಿಕ್ಕುನ ಮಾರ್ಗದ.
ಎಲ್ಲಿ ಕೂಡ ಸಿಗ್ತದೆ ಇದು ನಾಚಿಕೆ ಮುಳ್ಳು. ಎಲ್ಲಿದ್ರೂ ಕೂಡ ನೀವು ಇದನ್ನು ಮಾಡಿ ಚಟ್ನಿ, ಕಷಾಯ.
ನಂಜಿ ಅಂತೇರು ತಿಂದನ ದಾಲಾಪುಜಿ.
ಹೀಗೆ ಹೇಳುವಾಗ ನಾಚಿಕೆ ಮುಳ್ಳು ನಂಜಿ ಅಂತ ಹೇಳ್ತಾರೆ.
ನಂಜಿ ಚೂರು ದೆಕ್ಕೊಡು ಲುಂಬುಡು ಅವಾಗ ನನ್ನ ನೆಲಟ್ಟು ಮಣ್ಣು ಡಿಪ್ಪುನದ ಐಕೊಂಚೂರು ದೆಕ್ಕುಗ.
ಅದನ್ನು ಚೆನ್ನಾಗಿ ತೊಳಿಬೇಕು, ಯಾಕಂದರೆ ಅದರಲ್ಲಿ ನೆಲದಲ್ಲೆಲ್ಲ ಇರೋದು ಧೂಳೆಲ್ಲ ಇರ್ತದೆ, ಕ್ರಿಮಿ ಏನಾದರೂ ಇದ್ದರೆ. ಸೊ ಅದಕ್ಕೆ ಈಗ ಎಲ್ಲ ಚೆನ್ನಾಗಿ ತೊಳಿಬೇಕು.
ಧೂಳು ಇಪ್ಪುನದ.
ಅಂದ ರಡ್ಡು ನೀರು ದೆಕ್ಕೊಡತ್ತೆ.
ಎರಡು ಸರ್ತಿ ಲುಂಬುಡು ಅದನ್ನ ಮಣ್ಣು ಇದೆಲ್ಲ ನೆಲಟ್ಟಿಪ್ಪುನ ತಾವು.
ಎರಡು ಸರ್ತಿ ಚೆನ್ನಾಗಿ ತೊಳಿಬೇಕು ಅದನ್ನು.
ಮಣ್ಣು ಡಿಪ್ಪುನಾಗ ಐನು ದೆಕ್ಕೊಡೆತ.
ಅಂದ.
ಬೊಕ ಮುಟ್ಟು ಮುಚ್ಚಿದ್ದು ಐತೋಗ ಐತಲ್ಲ ಇತ್ತಿಲ್ಲ.
ಅಂದ.
ಪುರೆ ದಲ ಧೂಳು ಇಪ್ಪುನತ.
ನೀರು ಅವು ಅರಿಯರನ್ನ ತುಪ್ಪ ಪಾಡ್ದು ಬೆಚ್ಚ ಹಾಕೋದು. ಬೆಚ್ಚ ಹಾಕಿನ ನೀರು ಅರಿಯೋದು ಐಕ್ಕೆ ಐಕ್ ಪಾಡ್ದು.
ಅದು ನೀರು ಹರಿಲಿಕ್ಕೆ ಒಂದು ಸೋಸಿಕೊಂಡಿದ್ದಾರೆ, ಯಾಕಂದ್ರೆ ನೀರೆಲ್ಲ ಹೋಗ್ಲಿ ಅಂತ ಹೇಳಿ. ಯಾಕಂದ್ರೆ ಅದು ಫ್ರೈ ಮಾಡ್ಲಿಕ್ಕೆ ಉಂಟು. ತುಪ್ಪ ಹಾಕ್ತಾ ಇದ್ದಾರೆ ಅವರು. ನೆಯ್ಯಿ ಪಾಡೊಂದುಲ್ಲೇರು ಸ್ವಲ್ಪ.
ಚೂರು.
ಸ್ವಲ್ಪ.
ನೆಯ್ಯಿ ಉಂಟು.
ನಮ್ಮ ಮನೆಯದ್ದೇ ತುಪ್ಪ ಅದು.
ರಡ್ಡೆ ಜೀರಿಗೆ.
ಸ್ವಲ್ಪ ಜೀರಿಗೆ.
ಚೂರು ಒಂಜಿ ಕಾಲು ಚಮಚದತ್ತು.
ಕಾಲು ಚಮಚದಷ್ಟು ಜೀರಿಗೆ. ಮತ್ತೆ ಇದುಂಟಲ್ಲ, ಯಾವುದು, ನಾಚಿಕೆ ಮುಳ್ಳು.
ಫ್ರೈ.
ಫ್ರೈ ಮಾಡಬೇಕು. ಅದು ಹಸಿ ವಾಸನೆ ಹೋಗುವವರೆಗೆ ಅದನ್ನು ರೋಸ್ಟ್ ಮಾಡಬೇಕು.
ಅವು ಪಜ್ಜಿ ಮಾಡಿದ ಇದನ್ನ ಪಜ್ಜಿ ಬರ್ತದತ್ತ.
ಅಂದ್.
ಪಚ್ಚೆ ಆಗ್ತದೆ.
ಆಗ ಕಪ್ಪು ಕಪ್ಪು ಕಾಣ್ತಾ ಇತ್ತು, ಈಗ ನೋಡಿ ಅಂತೆ ಪಚ್ಚೆ ಬಂತು.
ಪಚ್ಚೆ ಪಚ್ಚೆ ಬರ್ತದೆ.
ಪರಿಮಳ ಬರೋದು, ಪರಿಮಳ ಬರೋದು ಜೀರಿಗೆ.
ಪರಿಮಳ ಆಗ್ತದೆ. ಪಚ್ಚೆ ಪಚ್ಚೆ ಬರ್ತದೆ ಇತ್ತೆ ಕಲ್ಲರ್. ಬಾಡೋದು ಬರ್ತದತ್ತ, ಬಾಡನಾಗ ಪಚ್ಚೆ ಪಚ್ಚೆ.
ಬಾಡ್ತಾ ಉಂಟಲ್ಲ ಈಗ ಅದು ಯಾವೇ?
ಯಾವ ಯಾವ.
ಪರಿಮಳ ಬರ್ರೆ ಸ್ಟಾರ್ಟ್ ಆಂಡ ತೂವಲ್ಲಿ.
ಕಲರ್ ಕಪ್ಪು ಆಗ್ತದೆ ಇತ್ತೆ.
ಪರಿಮಳ ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಇದ್ದಿದ್ದು ಸಾಕು ಇಷ್ಟು ಫ್ರೈ ಮಾಡಿದ್ದು. ಇನ್ನು ಇದನ್ನು ಕಡಿಯುವ.
ಯಾವ ಯಾವ ಇತ್ತು ಇದು ಕುದ್ಯದ ಮುಂಚೆ ಮಾಡಿ ಕಾಯಿ ಮುಂಚೆ ಮಾಡ್ದಲ್ಲ ಕಡೆ ಹೋಗಿ.
ಹಸಿಮೆಣಸು ಕೂಡ ಹಾಕ್ಬೋದು.
ಅದಕ್ಕೆ ಕಂಡೆ ಇರ್ತಲ್ಲ ಕಾಪ್ನಾಗ ಕೊಂಚ ಚೂರು ಪುಳಿ ರುಚಿಗೆ ತಕ್ಕ. ಬೊಕ್ಕ ಉಪ್ಪು ಮಾಡ್ಕ, ಬೊಕ್ಕ ದಾಲಂಚಿ ಪಾಡ್ರೆ.
ಕಾಯಿ ತುರಿ, ಉದ್ದ ಮೆಣಸು, ಗಿಡ್ಡ ಮೆಣಸು ಸ್ವಲ್ಪ ಖಾರಕ್ಕೆ, ಮತ್ತೆ ಸ್ವಲ್ಪ ಹುಳಿ. ಯಾಕೆಂದ್ರೆ ನಿಮಗೆ ತಂಬುಳಿ ಮಾಡುವುದಾದ್ರೆ ಮಜ್ಜಿಗೆ ಹಾಕ್ಬಹುದು, ಇಲ್ಲದಿದ್ರೆ ನೀವು ಈ ತರ ಚಟ್ನಿ ಮಾಡುವುದಾದ್ರೆ ಹುಳಿ ಹಾಕ್ಬೋದು. ಮತ್ತೆ ಇದು ಯಾವುದು, ಮತ್ತೆ ಜೀರಿಗೆ.
ಜೀರಿಗೆ.
ಹಾ ಸರಿ, ಅವರು ಕಲ್ಲಲ್ಲಿ ಕಡಿತಾರಂತೆ. ಅದು ಗಟ್ಟಿ ಚಟ್ನಿ ಆಗ್ಬೇಕಲ್ಲ, ಅದಕ್ಕೆ ಮಿಕ್ಸಿಯಲ್ಲಿ ಹಾಕ್ಬೋದು.
ಗಟ್ಟಿ ಆಗುತ್ತೆ ಕಡಿಕೊಂಡು ಕಡಿತ.
ಉಪ್ಪು ಹಾಕ್ತಾ ಇದ್ದಾರೆ.
ಉಪ್ಪು ನಂಗೆ ಏತು ಬಿಡು ಆತು ಬಾಡ್ನ.
ಆತದೆ.
ಆತು ಬಾಡ್ನ ಅದು. ನಂಗೆ ಏತು ಚಪ್ಪೆ ಚಪ್ಪೆ ಆತು ಉಪ್ಪು ಅಣ್ಣ ಕಡೆಪೆ ಕಡೆಪೆ.
ಕಡಿತಿದ್ದಾರೆ ಅವರು, ಹಾಕಿದ್ರು.
ಕಡೆಪೆ ಕಡೆಕ ಫಲ ಜಾರುಂಡು ಕಡೆ ಅಂತ.
ಅಂದ್.
ಕಡೆಪೆ ಕಡೆ ರುಚಿ ಆತ.
ಅಂದ್, ಕಡೆಯುವ ಕಲ್ಲಲ್ಲಿ ಹಾಕಿದ್ರೆ, ಕಡಿದ್ರೆ ತುಂಬಾ ರುಚಿ. ಮಿಕ್ಸಿಯಲ್ಲಿ
ಏತು ಬಿಡು ಆತು ಮೈತೊಂಡ ಗಟ್ಟಿ ಚಟ್ನಿ ಕಡೆ.
ನೀರೆಷ್ಟು ಹದಕ್ಕೆ ಬೇಕೋ ಅಷ್ಟು ಇದು ಹಾಕಿದ್ರೆ ಆಯ್ತು.
ಎಂಚದಲ್ಲೇ ಎಂಚ ನೋಡ್ಬೋದು ತೋಲಿ.
ಇಂಚ ಕಡೆನಾಗ ಈ ಕಲರ್ ಆತುಂಡು.
ಏರಾಲ ಪನ್ವೇರ ಬಾ ಇಂದು ನಾಚಿಕೆ ಮುಳ್ಳುದು ಓಲ ಮಲ್ಪೆರ ಬಿಡು.
ಓಲ ಮಲ್ಪೆರಪ್ಪ ನೆಲ್ಲ ತಿನ್ಪುಂಡ ಅಂದ್.
ಅಂದ್.
ನೆತ್ತ ಇಂದು ಎಂಚಿನ ಅನ್ನೋದು ಯಾರಿಗ್ಲ ಗೊತ್ತಿಜ್ಜದ.
ಅವ್ ಅಂದ್ ಅದು ಇತ್ತೆದಕ್ಲೆಗ ಬಾ ಇಂದು ಇಂಚಿನ ಮಾತ ತಿನ್ಪೆರಪ್ಪ.
ತಿನ್ಪೆರೆಂದು.
ಪಂತಿಲ ಬುಡ ಎರಂದು ಪನ್ವೇರು.
ಅವೇ ಅಣ್ಣ ನೆತ್ತಂಜಿ ಸರ್ವೋಗ ಎಂಚ ಉಂಡು ಕಂಡದವು ಯಾರಿಗ್ಲ ಗೊತ್ತಿಜ್ಜ.
ಅವು ಅಂದ್ ಐತ ಉಪಯೋಗ ಗೊತ್ತಿತ್ತಿನಕ್ಲೆಗೆ.
ಗೊತ್ತಿಪ್ಪುನತ ಮಾತೆರೆಗ್ ಗೊತ್ತಿಪ್ಪು ಜತ.
ಎಲ್ಲರೂ ಹೇಳ್ಬೋದು ಯಪ್ಪ ಇದು ನಾಚಿಕೆ ಮುಳ್ಳು ಸಮೇತ ಬಿಡುದಿಲ್ಲ ಅಂತೇಳಿ. ಯಾವ ಹುಲ್ಲು ಇದ್ರೂ ಕೂಡ ಮಾಡ್ತಾರೆ ಅಂತ. ಆದರೆ ಇದರ ಉಪಯೋಗ ಕೇಳಿದರೆ ಯಾರು ಕೂಡ ಬಿಡ್ಲಿಕ್ಕಿಲ್ಲ.
ಆಯ್ತಾ ಕಷಾಯ ಅವೇ ನೆತ್ತಿ ಅಂಡೆಗ್ ಗಂಜಿ ಮಾತ ಗಂಜಿ ಎಲ್ಲ ನೆತ್ತ ದೀತೆ.
ಇದರದ್ದು ಗಂಜಿ ಕೂಡ ಆಗ್ತದೆ. ಅದು ನೆತ್ತಿ ಕಂಡೆ ಅಂತ ಹೇಳ್ತಾರೆ. ಅದೇ ಮೋಷನಲ್ಲಿ ರಕ್ತ ಹೋಗ್ತದಲ್ಲ, ಅದಕ್ಕೆ ಗಂಜಿ ಮಾಡಿ.
ಮೂಲವ್ಯಾಧಿ ಅವೇ.
ಮೂಲವ್ಯಾಧಿಗೆ ಗಂಜಿ ಮಾಡಿ ಕೊಡ್ತಾರೆ. ಇದರದ್ದೇ ಜಾಸ್ತಿ ತಿನ್ಲಿಕ್ಕೆ ಆಗುದಿಲ್ಲ, ಸ್ವಲ್ಪ ಉಪ್ಪು ಹಾಕಿ ಇದರಲ್ಲಿ ಬೇಯಿಸಿ.
ಒಂಜಿ ಚೂರು ಗಂಜಿ ತೇಲ್ತನಕ. ಅವು ಕುಜಲ್. ಅವಾಯ್ತಾ ದೆಪ್ಪುಗ.
ತೂಲಿ.
ದೆಪ್ಪು ಕಲ್ಲುಡು.
ಪಚ್ಚ.
ಪಚ್ಚೆ ಆತಂಡು. ಬೊಕಲ ಕಾಯಿಂಚು ಆಡ್ದು ಉನ್ಗೆಲಂಚು ಆಡ್ನ ಚೂರು ಅನ್ಲುಂದಂಡು ಕಾಯಿಂಚು ಆಡ್ನ ಪಚ್ಚೆ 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 ಪಚ್ಚೆ.
ಇದಾಯ್ತು, ಈಗ ನೋಡ್ಬೋದು ಚಟ್ನಿ, ನಾಚಿಕೆ ಮುಳ್ಳಿನ ಚಟ್ನಿ.
ಜೀರಿಗೆ ಅಂಚಿಲ ಮಾಡಲಿ, ಕಾಯಿಂಚಿಲ ಆಡಲಿ.
ಜೀರಿಗೆ ಮುಂಚೆ ಮಾಡೋಲಿ ಅತ್ತೆ.
ಜೀರಿಗೆ ಮುಂಚಿ.
ಜೀರಿಗೆ ಮುಂಚೆ ಪಾಡೋಲಿ. ಜೀರಿಗೆ ಮುಂಚೆ ತಿಕ್ಕನಂದಾಂಡ.
ತಿಕ್ಕಂದಾಂಡ ಪಾಡೋಲಿ ಜೀರಿಗೆ ಮುಂಚಿಲ.
ಇಂಚ ಮಂತದ್ಲ ನಮಕ್ ದೆತ್ತೊನೊಲಿ ಅದೇ ಆರೋಗ್ಯಕ್ಕೆ ಬಾರಿ ಎಡ್ಡೆ.
ಬಾರಿ ಎಡ್ಡೆ ಆತದೆ. ನಲ ತಿನ್ನರ ಬಲ್ಲಿ ನಲ ಇಚ್ಚತ.
ಅಂದ್.
ತಿನ್ನನಲ ನಲ ಮಿಸ್ಟಿಕ ಅಂದ್. ಒಂಜೆ ಕಾಯ್ಜಿನ ಒಂಜೆ ಕಾವು.
ಒಂದು ಈ ಥರ ಮಾಡಿ ಚಟ್ನಿ ಮಾಡಿ. ಕೆಲವರಿಗೆ ಕಷಾಯ ಎಲ್ಲ ಬೇಡದಿದ್ರೆ ಈ ಥರ ಚಟ್ನಿ ಮಾಡಿ.
ಚಟ್ನಿ ಮಲ್ತಿಲ್ಲ ತಿನ್ನ.
ತಿನ್ಬಹುದು.
ಒಣಸುಗ್ಲ ಹಾಕೊಂಡು ಸರ್ರೋಗ ಆಯ್ಲೆ ಕಲ.
ಅಂದ್.
ಚಟ್ನಿ.
ಚಟ್ನಿ ಚಟ್ನಿ ಚಟ್ನಿ.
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 ಪಲ್ಯ.
ಒಂದು.
ಇದು ಪಲ್ಯ ಎಂಚ ಚಟ್ನಿ.
ಉಲ್ಪನಪ್ಪಣ ಅವರು ಚಟ್ನಿ ಟೇಸ್ಟ್ ಮಾಡಿ ನೋಡ್ತಾ ಇದ್ದಾರೆ, ಒಳ್ಳೆದಾಗ್ತಿದಂತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಕಾಯಿ, ಪುಳಿ ಮುಂಚಿ, ಉಪ್ಪು, ಚಟ್ನಿ ಮತ್ತು ಪಲ್ಯ, ಇದನ್ನೇನು ಊಟ ಮಾಡುವ.